Hello, welcome back to my YouTube channel Shreyanka Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ವಿಡಿಯೋ ಮಾಡೋದಕ್ಕೆ ಕಾರಣ ಅಂದರೆ ಇದು ಈ ವಿಡಿಯೋ ಕೂಡ ಮನಿ ಸೇವಿಂಗ್ಸ್ ಬಗ್ಗೆನೇ ಆಗಿರುತ್ತೆ. ಈ ವಿಡಿಯೋ ಕೂಡ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೊಂದು ತುಂಬ ಖುಷಿ ಆಗುತ್ತೆ, ಒಂದು ಮೋಟಿವೇಶ್ನಲ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಇಷ್ಟ ಆದರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಕೂಡ ಮನಿ ಸೇವಿಂಗ್ನ ಒಂದು ಭಾಗ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ವೆಲ್ತ್ ಅಂದರೆ ಏನು, ವೆಲ್ತ್ ಅಂದರೆ ಏನು, ವೆಲ್ತಿಂದ ನಮಗೆ ಏನು ಪ್ರಯೋಜನ, ನಾವು ಯಾಕೆ ವೆಲ್ತ್ ಮೇಂಟೈನ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವಾಗಲೂ ಯಾವ ವ್ಯಕ್ತಿನ ರಿಚ್ ಅಂದ್ಕೊತೀವಿ, ಶ್ರೀಮಂತಿಕೆ ಇವರು ತುಂಬ ಶ್ರೀಮಂತರು, ಇವ್ರ ಹತ್ರ ತುಂಬ ಹಣ ಕಾಸಿದೆ ಅಂದ್ಕೊತೀವಿ. ಯಾರ ಹತ್ರ ಕಾರ್ ಇದೆ, costly car, costly iPhone, jewellery ಇದನ್ನೆಲ್ಲ ಹಾಕಿ ಹಾಕ್ಕೊಂಡು ಶೋ ಆಫ್ ಮಾಡ್ತಾರೆ. ಅವ್ರನ್ನ ನಾವು ಶ್ರೀಮಂತಿಕೆ ಇದೆ ಇವ್ರ ಹತ್ರ ಜಾಸ್ತಿ, ಇವ್ರು ತುಂಬ ರಿಚ್ ಪರ್ಸನ್ ಅಂದ್ಕೊತೀವಿ. ಬಟ್ ಆ ಥರ ಆ್ಯಕ್ಚುಲಿ ಆ ಥರ ಇರೋದಿಲ್ಲ. ರಿಯಲ್ ವೆಲ್ತ್ ಅಂದರೆ ಏನು? ರಿಯಲ್ ವೆಲ್ತ್ ಅಂದರೆ ನಮಗೆ ಕಾಣಿಸ್ತಾನೆ ಇರೋದು. ಅವರು ಶೋ ಆಫ್ ಮಾಡೋದು ಮಾತ್ರ ನಮಗೆ ಕಾಣಿಸ್ತಿದೆ, ಕಾಣಿಸ್ತಲೇ ಇರೋದು ತುಂಬ ಸತ್ಯ ಇರುತ್ತೆ. ಸೊ ಅದಕ್ಕೆ ನಾವು ರಿಯಲ್ ವೆಲ್ತ್ ಅಂತ ಹೇಳ್ತೀವಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ನಂಬರ್ ಒನ್ ತುಂಬ ಇಂಪಾರ್ಟೆಂಟ್ ಇದೆ. ತುಂಬ ಜನಗಳನ್ನ ನೋಡ್ಬೋದು ಶೋ ಆಫ್ ಮಾಡ್ತಾರೆ. ಶೋ ಆಫ್ ಮಾಡೋದು ತುಂಬ ರಿಚ್ ಪೀಪಲ್ಸ್ನ ನೀವೆಲ್ಲಾದರೂ ನೋಡಿದ್ದೀರಾ? ಅವ್ರು ಬರೀ ಶೋ ಆಫ್ ಮಾಡ್ತಾರೆ ಅಷ್ಟೇ. ಅವ್ರ ಹತ್ರ ರಿಯಲ್ ಆಗಿ ಏನಿದೆ ಏನಿಲ್ಲ, ಬರೀ ಅವ್ರ ಹತ್ರ ಶೋ ಆಫ್ ಮಾಡೋದಕ್ಕೆ ಮಾತ್ರ ಇದೆ. ತೋರಿಕೆ ತೋರಿಸ್ಕೋಬೇಕು ನಾವು ಇನ್ನೊಬ್ರ ಹತ್ರ, ನನ್ನ ಹತ್ರ ಏನಿದೆ ಏನಿಲ್ಲ ಅಂತ ಅವ್ರು ತೋರಿಸ್ಕೊತಾರೆ ಅಷ್ಟೇ. ಅದು ತೋರಿಕೆ ಮಾತ್ರ, ಅದು ರಿಯಲ್ ವೆಲ್ತ್ ಆಗಿರೋದಿಲ್ಲ. ಮಾಡೋ ಜನಗಳ ಮುಂದೆ ರಿಯಲ್ ಆಗಿ ಅವ್ರ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರುತ್ತೆ ಅಂದರೆ, ರಿಯಲ್ ಬ್ಯಾಂಕ್ ಬ್ಯಾಲೆನ್ಸ್ ಆ್ಯಕ್ಚುಲಿ ಅವ್ರ ಹತ್ರ ಝೀರೋ ಇರುತ್ತೆ, ಏನೇನು ಇರೋದಿಲ್ಲ. ಅವ್ರು ಬರೀ ಶೋ ಆಫ್ ಮಾಡಿಕೊಂಡು ತೋರಿಕೆ ಮಾಡಿಕೊಂಡೇ ಅರ್ಧ ಜೀವನ ಮಾಡ್ತಿರ್ತಾರೆ. ನಾವು ಅಂದ್ಕೊತೀವಿ ಅವ್ರು ರಿಚ್ ಪೀಪಲ್ ಇದ್ದಾರೆ, ಅವ್ರ ಹತ್ರ ತುಂಬ ಹಣ ಕಾಸು ದುಡ್ಡು ಎಲ್ಲ ಎಲ್ಲ ಇದೆ ಅಂತ. ಬಟ್ ಆ ಥರ ಇರೋದಿಲ್ಲ ಖಂಡಿತವಾಗ್ಲೂ. ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಆ್ಯಕ್ಚುಲಿ ನೋಡಿದಾಗ ಫುಲ್ ಝೀರೋ ಇರುತ್ತೆ. ಅದು ರಿಯಲ್ ವೆಲ್ತ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಶೋ ಆಫ್ ಮಾಡೋದ್ರಿಂದ ಯಾರೂ ರಿಚ್ ಅನ್ನಿಸ್ಕೊಳೋದಿಲ್ಲ. ಖರ್ಚು ಮಾಡಿ ತೊಗೊಂಡಿರೋ ಐಟಮ್ಸ್ ಇರ್ಬೋದು, ಐಫೋನ್ ಇರ್ಬೋದು, ಬ್ರ್ಯಾಂಡೆಡ್ ಕ್ಲೋತ್ಸ್ ಇರ್ಬೋದು, ಇದೆಲ್ಲ ರಿಯಲ್ ವೆಲ್ತ್ ಆಗೋದಿಲ್ಲ. ಯಾಕಂದರೆ ಶೋ ಆಫ್ ಮಾಡೋದ್ರಿಂದ ಅದು ಲಾಸ್ಟಿಂಗ್ ಆಗಿ ಇರೋದಿಲ್ಲ, ನಮ್ಮ ಲಾಂಗ್ ಟರ್ಮ್ವರೆಗೂ ನಮ್ಮ ಜೊತೆ ಇರೋದಿಲ್ಲ. ಯಾವುದು ಲಾಸ್ಟಿಂಗ್ ಅಂದರೆ ನಾವು ಸೇವಿಂಗ್ ಮಾಡಿರುವಂಥ ಅಮೌಂಟ್ ಲಾಸ್ಟಿಂಗ್ ಆಗಿರುತ್ತೆ, ಅದು ಲಾಂಗ್ ಟರ್ಮ್ ಆಗಿ ನಮ್ಮ ಹತ್ರ ಇರುತ್ತೆ ಸೇವಿಂಗ್ ಆಗಿ. ಸೊ ರಿಯಲ್ ವೆಲ್ತ್ ಇದು. Tips number two, real wealth ಏನು ಅಂದರೆ ನಾವು ಖರ್ಚು ಮಾಡ್ದಲೇ ನಮ್ಮ ಹತ್ರ ಸೇವ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ರಿಯಲ್ ವೆಲ್ತ್ ಅಂದರೆ. ನಾವು ಲಾಸ್ಟ್ವರೆಗೂ ಲಾಂಗ್ ಟರ್ಮ್ವರೆಗೂ ನಮ್ಮ ಜೊತೆ ನಮ್ಮ ಅಕೌಂಟಲ್ಲಿ ಸೇವಿಂಗ್ ಆಗಿರುತ್ತಲ್ಲ, ಇದಕ್ಕೆ ನಾವು ರಿಯಲ್ ವೆಲ್ತ್ ಅಂತೀವಿ. ಶೋ ಆಫ್ ಮಾಡೋದ್ರಿಂದ, ಯಾರಿಗೂ ನಾವು ತೋರಿಕೆ ಮಾಡ್ಕೊಂಡು ಜೀವನ ಮಾಡೋದ್ರಿಂದ ಅದು ಯಾವತ್ತೂ ಕೂಡ ರಿಯಲ್ ವೆಲ್ತ್ ಆಗೋದಿಲ್ಲ, ಅದು ನಮಗೆ ಲಾಸ್ಟಿಂಗ್ವರೆಗೂ ಇರೋದು ಇಲ್ಲ. ಸೊ ಸೇವಿಂಗ್ is lasting, ಅದು ನಮಗೆ ಲಾಂಗ್ ಟರ್ಮ್ವರೆಗೂ ಇರುತ್ತೆ, ಅದು ನಿಜವಾದ ರಿಯಲ್ ವೆಲ್ತ್.
ಬ್ಯಾಂಕಲ್ಲಿರೋ ಸೇವಿಂಗ್ಸ್ ಬ್ಯಾಲೆನ್ಸ್, ಎಫ್ ಡಿ ಮತ್ತು R D, invest mutual funds, emergency saving, ಫ್ಯೂಚರ್ಗೆ ಫ್ಯೂಚರ್ಗೋಸ್ಕರ ನಾವು ಮಾಡ್ಕೊಂಡಿರೋವಂಥ ಸೇವಿಂಗ್, ಈ ನಾಲ್ಕು ಐಟಮ್ಸ್ ಯಾರಿಗೂ ಕಾಣಿಸೋದಿಲ್ಲ. ನಾವು ಎಫ್ ಡಿಲಿ ಇರೋದು, ಮ್ಯೂಚುವಲ್ ಫಂಡ್ಸ್ ಇರೋದು, emergency save fund, future saving fund, F D ಮತ್ತು ಆರ್ ಡಿ, ಈ ಫಂಡ್ಸ್ ಯಾರಿಗೂ ಕಾಣಿಸೋದಿಲ್ಲ. ಆದರೆ ಇದು ತುಂಬ ಇಂಪಾರ್ಟೆಂಟ್. ಇದು ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ನಮ್ಮ ಲೈಫಲ್ಲಿ, ನಮ್ಮ ಫ್ಯೂಚರಲ್ಲಿ. ನೀವು ಯಾರಿಗೂ ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸೋದಕ್ಕೂ ಆಗೋದಿಲ್ಲ, ತೋರಿಸೋದು ಇಲ್ಲ. ಅದೇ ನಮಗೆ ತುಂಬ ನೆಮ್ಮದಿ ಮತ್ತು ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ರಿಚ್ ಪರ್ಸನ್ಗಳು ಯಾವತ್ತೂ ತುಂಬ ಸಿಂಪಲಾಗಿ ಲೈಫ್ ಲೀಡ್ ಮಾಡ್ತಿರ್ತಾರೆ. ಯಾಕಂದರೆ ಯಾಕಂದರೆ ಅವರು ಅವ್ರ ಹತ್ರ ನಾ ಹೆವಿ ಜ್ಯುವೆಲರಿ, ನಾ ಬ್ರ್ಯಾಂಡೆಡ್ ಫೋನ್, ಸುಮ್ಮ ಸುಮ್ಮನೆ ಅವರು ಶೋ ಆಫ್ ಮಾಡೋದಿಲ್ಲ. ಯಾಕಂದರೆ ಅವ್ರ ಮನಿ ಆಲ್ರೆಡಿ ಅಸೆಟ್ಸ್ ಆಗಿರುತ್ತೆ. ಇಲ್ಲದೆ ಇರೋರು ನಮ್ಮಂಥ ಮಿಡಿಲ್ ಕ್ಲಾಸ್ ಪೀಪಲ್ಸೇ ಜಾಸ್ತಿ ನಾವು ಶೋ ಆಫ್ ಮಾಡೋದು. ಅವ್ರು ಅದನ್ನ ಹಾಕ್ಕೊಂಡಿದ್ದಾರೆ, ಇವ್ರು ಇದನ್ನ ಹಾಕ್ಕೊಂಡಿದ್ದಾರೆ, ನಾನು ತೊಗೋಬೇಕು ಅಂತ ಆಸೆ ನಮಗೆ ಜಾಸ್ತಿ. ಸೊ ರಿಚ್ ಎಲ್ಲ ಇರೋರಿಗೆ ಅವರು ಶೋ ಆಫ್ ಮಾಡೋದಿಲ್ಲ, ಸಿಂಪಲಾಗಿ ಇರ್ತಾರೆ. ಯಾಕೆಂದರೆ ಅವ್ರು ಯಾವಾಗಲೂ ಅವ್ರ ಮನಿ, ಅವ್ರ ಹಣನ ಯಾವ ಸೆಟ್ಸಲ್ಲಿ ಇಟ್ಟಿರ್ತಾರೆ. ಅವ್ರಿಗೆ ಏನು ಇಂಪಾರ್ಟೆಂಟ್ ಅಂದರೆ ಅವ್ರಿಗೆ ಶೋ ಆಫ್ ಮಾಡೋದು ಇಂಪಾರ್ಟೆಂಟ್ ಆಗಿರೋದಿಲ್ಲ. ಅವ್ರಿಗೆ ಇಂಪಾರ್ಟೆಂಟ್ ಏನಂದರೆ ಅವ್ರಿಗೆ ಯಾರಿಗೂ ಇಂಪ್ರೆಸ್ ಮಾಡೋದಾಗಿರಲಿ, ಶಾಪಿಂಗ್ ಮಾಡೋದಾಗಿರಲಿ, ಸುಮ್ಮನೆ ವೇಸ್ಟ್ ಮಾಡೋದಾಗಿರಲಿ, ಶೋ ಆಫ್ ಮಾಡಿರೋದಾಗಿರಲಿ, ಇದೆಲ್ಲ ಅವ್ರಿಗೆ ಇಂಪಾರ್ಟೆಂಟ್ ಆಗೋಲ್ಲ. ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಅವ್ರ ಲೈಫ್ ಅವ್ರು ಸೆಕ್ಯೂರ್ ಮಾಡ್ಕೊಂಡಿರಬೇಕು. ಅದು ಅವ್ರಿಗೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್. ಆದ್ದರಿಂದ ಅವರು ಶೋ ಆಫ್ ಮಾಡೋದಿಲ್ಲ ತುಂಬ ಜಾಸ್ತಿ. ರಿಚ್ ಪೀಪಲ್ಸು ತುಂಬ ಸಿಂಪಲಾಗಿ ಲೈಫ್ ಲೀಡ್ ಮಾಡ್ತಾರೆ, ಓಕೆನಾ? ಶ್ರೀಮಂತರು ಯಾವತ್ತೂ ಅವ್ರ ಲಕ್ಸರಿ ಎಷ್ಟಿದೆ ಏನು ಅಂತ ಅವ್ರು ತೋರಿಸ್ಕೊಳೋದಿಲ್ಲ. ಅವ್ರಿಗೆ ಸೆಕ್ಯೂರಿಟಿ ಮತ್ತು ಫ್ರೀಡಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೆ. ಮತ್ತು tips number four, show off ಮಾಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತ ನಿಮಗೆ ಇವತ್ತು ಹೇಳ್ತೀನಿ ಈ ವಿಡಿಯೋದಲ್ಲಿ. ನಾವು ಯಾಕೆ ಶೋ ಆಫ್ ಮಾಡಬಾರ್ದು, ಶೋ ಆಫ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳು ನಮಗೆ ನಾವೇ ತಂದ್ಕೊತೀವಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಶೋ ಆಫಲ್ಲಿ ಒಂದು ರೂಲ್ ಇದೆ, ನಾವು ಎಷ್ಟು ತೋರಿಸ್ಕೊಳ್ತೀವಿ ಬೇರೆಯವ್ರಿಗೆ, ನನ್ನ ಹತ್ರ ಇದಿದೆ ಅದಿದೆ ಅಂತ, ಅಷ್ಟೇ ಖರ್ಚಾಗುತ್ತೆ. ನಾವು ಎಷ್ಟು ಖರ್ಚು ಮಾಡ್ತೀವಿ ಅಷ್ಟೇ ಸೇವಿಂಗ್ಸ್ ಕಮ್ಮಿ ಆಗುತ್ತೆ ನಮ್ಮ ಹತ್ರ. ಸೊ ನಾವು ಏನೂ ಕೂಡ ಸೇವಿಂಗ್ ಮಾಡೋದಕ್ಕಾಗಲ್ಲ. ನಾವು ಶೋ ಆಫ್ ಮಾಡೋದ್ರಲ್ಲಿ, ತೋರಿಕೆ ತೋರಿಸ್ಕೊಳೋದ್ರಲ್ಲಿ ಅರ್ಧ ಹಣ ವೇಸ್ಟ್ ಆಗುತ್ತೆ. ಸೊ ಯಾರು ಕೂಡ ಶೋ ಆಫ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಲಾಸ್ಟಲ್ಲಿ ಏನಿದ್ರು ರಿಸಲ್ಟ್ ಸಿಗುತ್ತೆ ಅಂದರೆ, ನಾವು ಶೋ ಆಫ್ ಮಾಡೋದ್ರಿಂದ ನಮಗೇನಾದರೂ ಎಮರ್ಜೆನ್ಸಿ ಬಂದು ಬಂತು ಅಂದರೆ ಆವಾಗ ಟೆನ್ಷನ್, ಲೋನ್ ಪ್ರಾಬ್ಲಮ್, ಫ್ಯೂಚರ್ ನಮ್ಮದು ಸೆಕ್ಯೂರ್ ಆಗಿರಲ್ಲ, ಸ್ಯಾಲ್ರಿ ಬರೋದೇ ಕಮ್ಮಿ ನಮಗೆ, ಅದರಲ್ಲೂ ನಾವು ತೋರಿಕೆ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದರೆ ಅಷ್ಟೇ ಗತಿ. ನಿಮ್ಗನ್ಸುತ್ತೆ ನಾವು ತುಂಬ ಒಳ್ಳೆ ಲೈಫ್ ಲೀಡ್ ಮಾಡ್ತಿದ್ದೀನಿ ಅಂದರೆ, ನಿಮ್ಗೆ ಯಾವಾಗ ಟೆನ್ಷನ್ ಆಗುತ್ತೆ ಅಂದರೆ, ಲೈಫ್ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ನಮ್ಮ ಅಕೌಂಟಲ್ಲಿ ನಮ್ಮ ಮನಿ ಸೇವ್ ಇದ್ದಾಗ ಮಾತ್ರ ನಮ್ಮ ಲೈಫ್ ಚೆನ್ನಾಗಿದೆ ಅಂತ ಅರ್ಥ ಅಷ್ಟೆ. ಮನಿ ಇಲ್ಲ ಅಂದರೆ ಲೈಫ್ ಚೆನ್ನಾಗಿಲ್ಲ ಅಷ್ಟೇ. ನಂಬರ್ ಫೋರ್, ಸೈಲೆಂಟ್ ವೆಲ್ತ್ ಏನಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೈಲೆಂಟ್ ವೆಲ್ತ್ ನಿಮ್ಮ ಲೈಫಲ್ಲಿ ಬಿಗ್ಗೆಸ್ಟ್ ಸ್ಟ್ರೆಂತ್ ಆಗಿರುತ್ತೆ ಅಂತ ಹೇಳಿ ಹೇಳ್ತೀನಿ. ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂದರೆ silent wealth. Number four friends, tips number four ಅಂದರೆ ಸೈಲೆಂಟ್ ವೆಲ್ತ್ಗೆ ಪವರ್ ಏನಂದರೆ, ಸೈಲೆಂಟ್ ವೆಲ್ತ್ ಏನಂದರೆ ಸೈಲೆಂಟ್ ವೆಲ್ತ್ ನಿಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಬಿಗ್ಗೆಸ್ಟ್ ಸ್ಟ್ರೆಂತ್. ನಿಮಗೆ ಯಾವುದಾದ್ರೂ ಫ್ಯಾಮಿಲಿ ಪ್ರಾಬ್ಲಮ್ ಬಂದಾಗ, ಮೆಡಿಕಲ್ ಹೋ ಯಾ ಫ್ಯಾಮಿಲಿ ಇಶ್ಯೂ, ಎಮರ್ಜೆನ್ಸಿ ಪ್ರಾಬ್ಲಮ್, ನಿಮಗೆ ಜಾಬ್ ಲಾಸ್ ಆದಾಗ ನೀವು ಏನು ಸೈಲೆಂಟ್ ವೆಲ್ತಾಗಿ ನೀವು ಮನಿ ಸೇವಿಂಗ್ ಮಾಡಿರ್ತೀರ, ಅದು ನಿಮಗೆ ಲೈಫಲ್ಲಿ ಉಳಿಸುತ್ತೆ. ನಿಮ್ಮ ಕಷ್ಟ ಬಂದಾಗ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಮೆಡಿಕಲ್ ಪ್ರಾಬ್ಲಮ್ ಇರ್ಬೋದು, ಏನಾದರೂ ಎಮರ್ಜೆನ್ಸಿ ಅಂತ ಬಂದಾಗ ನೀವೇನು ಸೇವ್ ಮಾಡಿರ್ತೀರ ಸೈಲೆಂಟ್ ವೆಲ್ತಾಗಿ, ಅದು ನಿಮಗೆ ಖಂಡಿತವಾಗಲೂ ಉಳಿಸುತ್ತೆ ಆ ಟೈಮಲ್ಲಿ. ಯಾರ ಹತ್ರ ಸೈಲೆಂಟ್ ವೆಲ್ತ್ ಇರುತ್ತೆ ಅವರು ಯಾವತ್ತೂ ಯಾರ ಮೇಲೂ ಡಿಪೆಂಡೆಂಟ್ ಆಗಿರೋದಿಲ್ಲ. ಅವ್ರ ಕಾನ್ಫಿಡೆಂಟ್ ಯಾವಾಗಲೂ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ ಹೊರತು ಯಾರ ಮೇಲೂ ಡಿಪೆಂಡೆಂಟ್ ಆಗಿರಲ್ಲ. ಯಾಕಂದರೆ ಅವ್ರ ಹತ್ರ ಸೈಲೆಂಟ್ ವೆಲ್ತ್ ಇರುತ್ತೆ. ಅವರು ಸೇವಿಂಗ್ ಸೈಲೆಂಟಾಗಿ ಮಾಡ್ಕೊಂಡಿರುವಂತಹ ಬಜೆಟ್ ಹಣ ಸೇವಿಂಗ್ ಅವ್ರ ಹತ್ರ ಇರುತ್ತೆ. ಸೊ ಅವ್ರು ಯಾರ ಮೇಲೂ ಡಿಪೆಂಡೆಂಟ್ ಆಗಿರೋದಿಲ್ಲ ಯಾವತ್ತು. ಅವ್ರ ಅವ್ರಿರೋ ಲೆವೆಲ್ಲೇ ಬೇರೆ ಇರುತ್ತೆ. ಸೊ ಯಾವಾಗಲೂ ನೀವು ಸೈಲೆಂಟ್ ವೆಲ್ತಾಗಿ ಇರಿ, ಶೋ ಆಫ್ ಮಾಡಿಕೊಂಡು ಇರೋದಕ್ಕೆ ಹೋಗಬೇಡಿ. ತೋರಿಕೆ ಲೈಫ್ ಬೇಡ. ಸೈಲೆಂಟ್ ವೆಲ್ತ್ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ಆದರೆ ನಿಮ್ಮ ಲೈಫ್ನ ತುಂಬ ಎಲ್ರಿಗಿಂತ ಜಾಸ್ತಿ ಅದು ನಿಮಗೆ ಸೆಕ್ಯೂರ್ ಮಾಡುತ್ತೆ ಸೈಲೆಂಟ್ ವೆಲ್ತ್. ಸೊ ಯಾವಾಗಲೂ ಸೈಲೆಂಟ್ ವೆಲ್ತ್ ಕಡೆಗೆ ನೀವು ನಡೀರಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ, ಇವತ್ತಿನ ಟಾಪ್ ನೆನ್ ಟಾಪಿಕ್ ನೆನಪಲ್ಲಿ ಇಟ್ಕೊಳ್ಳಿ. ಶ್ರೀಮಂತಿಕೆ ರಿಚ್ ಆಗಿ ಕಾಣಿಸೋದು ಇಂಪಾರ್ಟೆಂಟ್ ಅಲ್ಲ, ರಿಚ್ ಆಗೋದು ಶ್ರೀಮಂತಿಕೆ ಬರೋದು ಇಂಪಾರ್ಟೆಂಟ್. ಅದೆಲ್ಲ ಬರೋದು ನಮ್ಮ ಸೈಲೆಂಟ್ ವೆಲ್ತಿಂದ. ಶ್ರೀಮಂತರು ಆಗೋದು ಅಂತಂದರೆ ನಾವು branded phone, branded clothes, branded car ಇದೆಲ್ಲ ತೊಗೊಳೋದ್ರಿಂದ ಅಲ್ಲ. ಇದೆಲ್ಲ ಬರೋದಕ್ಕೆ ಸಾಧ್ಯ ಸೇವಿಂಗ್, ಇನ್ವೆಸ್ಟ್ಮೆಂಟ್, ಡಿಸಿಪ್ಲಿನಿಂದ. ಸೊ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನೀವು ಯಾವ ಟೈಪಲ್ಲಿ ನೀವು ಆಗೋದಕ್ಕೆ ಇಷ್ಟಪಡ್ತೀರ ನೋಡಿ, ಸೈಲೆಂಟ್ ವೆಲ್ತ್ ಅಥವಾ ಶೋ ಆಫ್, ಇದು ನಿಮಗೆ ಬಿಟ್ಟಿದ್ದು. ನನ್ನ ವಿಡಿಯೋ ನೆನಪಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Love you all, bye bye, take care.